ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಲೋಕೋಪಯೋಗ ಇಲಾಖೆ ಬೆಂಗಳೂರು ನಗರ ರಾಜ್ಯ ಪರಿಷತ್ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ ಡಾಕ್ಟರ್ ಸೋಮಶೇಖರ್ ಎ ಹಾಗೂ ಪ್ರಿಯದರ್ಶಿನಿ ಆರ್ ಅವರು ಈ ಗೆಲುವನ್ನು ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ಸದಸ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಪಾಂಚಜನ್ಯ ಪಂಚಧ್ಯೇಯ ನಮ್ಮ ಗುರಿ ಪಂಚ ಯೋಜನೆಯನ್ನು ಜಾರಿ ಮಾಡುತ್ತೇವೆ ಎಂದು ವಾಹಿನಿಯೊಂದಿಗೆ ಮಾತನಾಡಿ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿದರು.
ನಮಸ್ಕಾರಗಳು. ನನ್ನ ಆತ್ಮೀಯ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರೇ, ಲೋಕೋಪಯೋಗ ಇಲಾಖೆ ನನ್ನ ಆತ್ಮೀಯ ಅಧಿಕಾರಿಗಳೇ, ಪ್ರೀತಿಯ ನೌಕರರೇ, ಇಂದು ಇಂದು ಲೋಕೋಪಯೋಗ ಇಲಾಖೆಯ ಎರಡು ಮತಕ್ಷೇತ್ರದ ಫಲಿತಾಂಶ ಬಂದಿದೆ. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಲೋಕೋಪಯೋಗ ಇಲಾಖೆಯ ಕೃಷ್ಣ ಎಂಬ ಅಭ್ಯರ್ಥಿ ಮೊದಲನೇ ಬಾರಿಗೆ ನ್ಯಾಯಾಲಯ ಕಡೆಗಡತ್ತಿ ಈ ಚುನಾವಣೆಗೆ ತಡೆಯಾಜ್ಞೆ ತಂದಿದ್ದು. ಯಾಕೆ ತಂದಿದ್ದು? ಅಕ್ರಮ ಮತದಾರರ ಪಟ್ಟಿ, ಅಕ್ರಮ ಮತದಾರರ ಪಟ್ಟಿ ಆ ತಯಾರು ಮಾಡಿದ ಪುಣ್ಯಾತ್ಮ ಯಾರೋ ಗೊತ್ತಿಲ್ಲ. ಆ ಆ ಪುಣ್ಯಾತ್ಮಗಿಂದು ಸೋಲಾಗಿದೆ. ಇದು ಸರ್ಕ ಇಡೀ ರಾಜ್ಯ ಸರ್ಕಾರಿ ನೌಕರ ಏಳು ಲಕ್ಷ ಜನರ ತೀರ್ಮಾನ. ಮೋಸ ಈಗ ವಂಚಕ ದಯವಂಚಕನ ಈ ಸಂಘದಲ್ಲಿ ಇರಬಾರ್ದು ಅಂತ ಕೊಟ್ಟ ನೌಕರ ತೀರ್ಮಾನ ಇದು. ಇದು ಇಡೀ ರಾಜ್ಯದಲ್ಲಿರುವ ಸರ್ಕಾರಿ ನೌಕರರ ಎಚ್ಚರಿಕೆ. ತಿಳ್ಕೊಳ್ಳಿ, ಇನ್ಮೇಲೆ ಯಾವುದೇ ತರ ಮೋಸ ಮಾಡಿದವ್ರಿಗೆ ಈ ಸಂಘದಲ್ಲಿ ಅವಕಾಶ ಇಲ್ಲ, ಜಾಗ ಇಲ್ಲ ಅಂತ ಇಡೀ ಲೋಕ. ಇದು ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳು, ನೌಕರರು, ನನ್ನ ಆತ್ಮೀಯ ಮಿತ್ರರು, ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷ ಸಹಕರಿಸಿದ ಎಲ್ಲರ ಜಯ. ಈ ರಾಜ್ಯದ ಈ ರಾಜ್ಯದ ಏಳು ಲಕ್ಷ ಸರ್ಕಾರಿ ನೌಕರರ ಜಯ. ನಿಮ್ಮೆಲ್ಲರಿಗೂ ಒಂದೇ ಸಲ ಯಾವಾಗೇ ಆಗ್ಲಿ ದುಷ್ಟ ಶಕ್ತಿ ಜಾಸ್ತಿ ಬರ್ದಾಗ ಶ್ರೀಕೃಷ್ಣ ಅವತಾರದಲ್ಲಿ ಬಂದೇ ಬರ್ತಾರಂತೆ. ಅದೇ ರೀತಿ ಅದೇ ರೀತಿ ಪಾಂಚಜನ್ಯ ಶಂಕುಂತಲ ಶ್ರೀಕೃಷ್ಣ ಶಂಕ ಹೋದಂಗೆ ಪಾಂಚಜನ್ಯ ಪಂಚಧ್ಯಾಯ ಪಂಚಲೋಕದೊಂದಿಗೆ ನಾವು ಮುಂದಕ್ಕೆ ಬಂದ್ವಿ. ನೀವೆಲ್ಲ ಅದಕ್ಕೆ ಸಾಕ್ಷಿಭೂತರಾಗಿದ್ದೀರಾ, ಜಯ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ನಾನು ನಾನು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಶಿರನುಡಿ.
ನನ್ಗೆ ವೋಟ್ ಮಾಡಿ ಗೆಲ್ಸಿರೋ ಎಲ್ಲ ಅಧಿಕಾರಿ ನೌಕರರಿಗೆ ನನ್ನ ಹೃದಯದಿಂದ ನಾನು ನಮಸ್ಕಾರ ಹೇಳ್ತೀನಿ. ಹೆಣ್ಮಕ್ಳು ಅಂತ ಹೇಳಿ ಯಾರು ನಮ್ಮ ತಾತ್ಸಾರ ಮಾಡಬಾರ್ದು.
ತಾತ್ಸಾರ ಮಾಡುವ
ನಾವು ನಿಂತು ಕೆಲಸ ಮಾಡ್ತೀವಿ, ನಮಗೂ ಒಂದು ಆ, ಅವಕಾಶ ಕೊಡಿ. ಹ ನಾವು ಪಂಚ ಯೋಜನೆ ತಗೊಂಡಿದೀವಿ, ಅದನ್ನ ಅದೇ ತರ ಮಾಡಿ ಅನುಷ್ಠಾನ ಮಾಡ್ತೀವಿ. ಸೊ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಜೈ ಜೈ.
ಧನ್ಯವಾದಗಳು. Thank you.
ಎಷ್ಟು ಓಟಲ್ಲಿ ಕೇಳ್ತಾ ಇದಾರೆ? ನೂರ ಐವತ್ತು ನೂರ ಐವತ್ತು ಓಟಿಂದ.
ಏನು ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆಯ ಎರಡು ಪದಾಧಿಕಾರಿಗಳನ್ನ ತಾವು ರಾಜ್ಯ ಪರಿಷತ್ತನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ಈ ಗೆಲುವನ್ನ ನೀವು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಕೊಟ್ಟಂತ ಕೊಡಬಹುದಾದಂತ ಕೊಡಬೇಕಾಗಿರ್ತಕ್ಕಂಥ ಗೆಲುವನ್ನ ಪಿ ಡಬ್ಲ್ಯೂ ಇಲಾಖೆಯ ಮೂಲಕ ಇವತ್ತು ಸಮಸ್ತ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದೀರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಲೋಕೋಪಯೋಗಿ ಇಲಾಖೆಯ ಪ್ರತಿಯೊಬ್ಬ ಈ ಏನು ನಮ್ಮ ಸೋಮಣ್ಣ ಮತ್ತು ಪ್ರಿಯದರ್ಶಿನಿ ಮೇಡಮ್ ಅವ್ರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಈ ಗೆಲುವು ಸಲ್ಲಬೇಕಾಗಿರುವಂತದ್ದು. ಈ ಗೆಲುವು ಇಡೀ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ನೀವು ಕೊಟ್ಟಿರುವಂತ ಒಂದು ದೊಡ್ಡ ಬಳುವಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ಬರೀ ಒಬ್ಬ ಬರೀ ಸೋಮಣ್ಣನ ರಾಜ್ಯ ಪರಿಷತ್ ಅಂತ ಹೇಳಿ ಗೆಲ್ಸಿಲ್ಲ, ಅವರು ಇಡೀ ರಾಜ್ಯದ ನಾಯಕರು ಅಂತ ಹೇಳ್ಬಿಟ್ಟು ನೀವು ಇವತ್ತು ಗೆಲ್ಸಿದ್ದೀರಿ. ಪಿ ಡಬ್ಲ್ಯೂ ಡಿ ಇಲಾಖೆಗೆ ಒಂದು ದೊಡ್ಡ ಶಕ್ತಿಯನ್ನ, ಒಂದು ದೊಡ್ಡ ಗೌರವವನ್ನ ಇವತ್ತು ಎತ್ತಿ ಹಿಡಿದಿದ್ದೀರಿ. ಆ ಗೌರವ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಸಿಗುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕರ್ನಾಟಕ ಏನು ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯನ್ನ ಕಟ್ಟಿದೀವಿ. ಆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಡಿಸೆಂಬರ್ ಇಪ್ಪತ್ತೇಳಕ್ಕೆ ಅಧಿಕಾರವನ್ನ ಹಿಡಿಯೋದಕ್ಕೆ ಸೋಮಣ್ಣನ ಮತ್ತು ಪ್ರಿಯದರ್ಶಿನಿ ಅವರ ಇವತ್ತಿನ ಗೆಲುವು ಈ ಮಳೆಯ ನಡುವೆ, ಈ ವರ್ಣನ ಆಶೀರ್ವಾದದ ನಡುವೆ ಇವತ್ತು ಒಂದು ಮುನ್ನುಡಿಯನ್ನ ಬರೆದಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ಇಷ್ಟೊತ್ತವರೆಗೆ ಎಲೆಕ್ಷನ್ ನಡೆಯುವವರೆಗೂ ಕೂಡ ನಿರಂತರ ಮಳೆ ಬರ್ತಾ ಇತ್ತು, ಅದ್ರಲ್ಲೇನೆ ಓಟಮಿ ಕೇಳಿದಿರಿ ನೀವೆಲ್ಲರನ್ನು ಕೂಡ. ಈಗ ಯಾಕೆ ವರ್ಣ ಮಳೆ ಬರ್ತಾ ಇಲ್ಲ ಅಂದ್ರೆ ನೀವೆಲ್ಲ ದುಡ್ದಿರುವಂತವ್ರು ವಿಜಯೋತ್ಸವ ಆಚರಿಸಲಿ ಅಂತೇಳಿ ಮಳೆ ಬರ್ತಾ ಇಲ್ಲ. ನಿಮಗೆ ಈ ಗೌರವ ಸಲ್ಲಲಿ. ಲೋಕೋಪಯೋಗಿ ಇಲಾಖೆ ಇವತ್ತು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಇಬ್ಬರನ್ನ ಗೆಲ್ಲಿಸುವ ಮೂಲಕ ಯಾರು ಇವತ್ತು ಸೋತಿರ್ತಕ್ಕಂಥವ್ರು ಇಡೀ ರಾಜ್ಯಾದ್ಯಂತ ಎಲ್ಲ ನೌಕರನ್ನ ನೌಕರ ನಾಯಕರನ್ನ ಪಟ್ಟಿಯಿಂದ ಬಿಡೋದಕ್ಕೆ ಯಾರೆಲ್ಲ ಕಾರಣೀಭೂತರಾಗಿದ್ರು ಯಾರು ಬೇರೆ ಇಲಾಖೆಯ ನೌಕರನ್ನ ತಂದು ನಿಮ್ಮ ಇಲಾಖೆಗೆ ಪಟ್ಟಿಯಲ್ಲಿ ಸೇರಿಸಿ ಅವಮಾನ, ಇಲಾಖೆಗೆ ಅವಮಾನ ಮಾಡುವಂತ ಕೆಲಸ ಮಾಡಿದ್ರು, ಅವರನ್ನ ಇವತ್ತು ಸೋಲ್ಸಿದಿರಿ. ಇವತ್ತು ಅತಿ ಹೆಚ್ಚು ಮತದ ಅಂತರದಿಂದ ಅವರನ್ನ ಸೋಲ್ಸಿದಿರಿ. ಇವತ್ತು ಖಜಾಂಚಿ ಸೋತೋಗಿದ್ದಾರೆ. ಇವತ್ತಿಗೂ ನಾನು ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಳ್ತಾ ಇರುವಂತ ಮಾಜಿ ಅಧ್ಯಕ್ಷರ ಖಜಾಂಚಿ ಸೋತೋಗಿದ್ದಾರೆ. ಕೇಳಿಸ್ಕೊಳ್ಳಿ, ಖಜಾಂಚಿ ಸೋತೋಗಿದ್ದಾರೆ. ಸರ್ಕಾರಿ ನೌಕರ ಸಂಘವನ್ನ ದಾರಿ ತಪ್ಪಿಸದಂತ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರನ್ನು ಕೂಡ ಇವತ್ತು ಸೋತೋಗಿದ್ದಾರೆ. ಇನ್ನೊಬ್ರೇ ಸೋಲ್ಬೇಕಾಗಿರೋದು, ಇನ್ನೊಬ್ರೇ ಇನ್ನೊಬ್ರೇ ಸೋಲ್ಬೇಕಾಗಿರುವಂತದ್ದು. ಅದನ್ನ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಾವು ನಿಗದಿ ಮಾಡೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನ ಸಲ್ಲಿಸಿ.
ಗೆಲ್ಸಿರೋದು ಇಡೀ P W P W D ಇಲಾಖೆಗೆ ಒಂದು ಕಳಶಪ್ರಾಯ ಆಗಿದೆ. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಮಹಿಳೆಯರಿಗೆ ಅಗೌರವ ತೋರಿಸ್ತಂತ ಏನು ಇವತ್ತಿನ ಹಿಂದಿನ ಅಧ್ಯಕ್ಷರಿದ್ರು ಅವ್ರಿಗೆ ಉತ್ತರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಪಿ ಡಬ್ಲ್ಯೂ ಡಿ ಮಹಿಳೆಯರು ಇವತ್ತು ಪ್ರಿಯದರ್ಶಿನಿ ಮೇಡಮ್ ಅವ್ರನ್ನ ಗೆಲ್ಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಮತ್ತೆ ಈ ಪ್ರಜಾಸತ್ತಾತ್ಮಕ ವೇದಿಕೆಯ ಪರವಾಗಿ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು ಇರ್ಬೋದು, ಮತ್ತೆ ಖಜಾಂಚಿ ಅಭ್ಯರ್ಥಿಯಾದಂಥ ಶಿವರುದ್ರಯ್ಯನವರು ಇರ್ಬೋದು, ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರರು ಇವತ್ತು ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ಇವತ್ತು ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳೋದಿಷ್ಟೇ, ಇವತ್ತು ಒಂದು ಹೊಸ ಅಲೆ ಎದ್ದಿದೆ. ಇವತ್ತು ರಾಜ್ಯ.